ಅಣ್ಣ, ಡೇಟು ಏನಾದ್ರು ಫಿಕ್ಸ್ ಆಯ್ತಾ ಅಂತ ಅಣ್ಣ, ಡಿಸೆಂಬರ್ ಯಾವ?
ಮನೆ ಕಟ್ಟಿದ್ಯಣ್ಣ?
ಇನ್ನೂ ಇಲ್ಲ ಅಣ್ಣ.
ಮನೆ ಕಟ್ಟು, ಮನೆ ಕಟ್ತಾ ಕಟ್ತಾ ಗೃಹ ಪ್ರವೇಶ ಅಂತ ಹೇಳಿರ್ತೀಯ.
ಓಕೆ ಓಕೆ,
ಅಲ್ಲಿ ಯಾರೋ ಬರ್ತಾರೆ, ಇಲ್ಲ ಈ ಗೋಡೆ ಕಿತ್ಬೇಕು ಚೆನ್ನಾಗಿಲ್ಲ ಅಂತ ಅಂತಾರೆ. ನೀನ್ ಹಾಕೊಂಡ್ಬಿಟ್ಟಿರ್ತೀಯ ಯಾವ್ದೋ ಒಂದ್ ಇದ್ರಕ್ಕೆ ಡೇಟ್ಕ. ಅವಾಗ ಏನ್ ಮಾಡ್ತೀಯ
ಮುಂದಕ್ಕೆ ಹಾಕೊಂಬೇಕಾಗಿ
ಮುಂದಕ್ಕೆ ಹಾಕ್ಬೇಕು.
ಅಲ್ವಾ?
ಹಂಗಂದ್ರೆ ನೀವು ಡಿಸೆಂಬರ್ ಮಾಡಲ್ಲ, ಮುಂದಕ್ಕೆ ಹಾಕೊಂತೀನಿ ಅಂತ ಹೇಳ್ತಾ ಇದ್ದೀರಾ.
ನಾನ್ ನೋಡಿ ಇಂಥ ಈ ಕತೆಗಳಿಗೆ ನೀವು ನಾನು ನೀನ್ ಕೇಳಿದ್ದೇನೋ, ನೀನ್ ಕೇಳಿದ್ದು ಡೇಟು ಡೇಟು ಯಾವಾಗ?
ಹ್ಞೂ ಅಣ್ಣ, ಹಿಂಗ್ ಹೇಳಿದ್ಕೆ ನಾನು ಹೇಳ್ತಾ ಇದ್ದೀನಿ ಅಣ್ಣ, ನಾನು ಡೇಟ್ ಖಚಿತ ಆಗಿದೆ ಅಂತ ಕೇಳ್ದೆ. ಹೌದೌದಲ್ವಣ್ಣ?
ನಾನು ಮಾರ್ಚ್ ಇಂದ ಡಿಸೆಂಬರ್ಗೆ ಹಾಕಿದ್ದೀನಿ, ಡಿಸೆಂಬರ್ ಇಂದ ಮುಂದಕ್ಕೆ ಹೋಗಲ್ಲ, ಅರ್ಥ ಆಯ್ತಾ?
ಹೌದು, ಹೌದಣ್ಣ,
ನೀನ್ ಕೇಳಿದ್ದೇನೋ
ಖಚಿತ ಆಗಿದ್ಯಾ ಡಿಸೆಂಬರ್ ಅಲ್ಲಿ?
ಖಚಿತ ಅಂತ ನಾನು ಹೇಳ್ದಲ್ಲ, ಲೊಕೇಶನ್ ಕೂಡ ನಾನಾಗ್ ನಾನೇ ಹೇಳ್ತೀನಿ.
ಅಣ್ಣ, ನೀವು ಲೊಕೇಶನ್ ಹೇಳಿದ್ದೀರಾ, ಡೇಟ್ ಹೇಳ್ತಾರೆ.
ಡೇಟ್ಗೂ ನಾನು ಹೇಳೋದು ಅರ್ಥ ಆಯ್ತಪ್ಪ ನಿನಕ? ಡೇಟ್ ಅಂದ್ರೆ ಡಿಸೆಂಬರ್ ಮೂವತ್ತೊಂದು ದಿನ ಐತೆ.
ಹೌದಣ್ಣ,
ಮೂವತ್ತೊಂದು ದಿನದಲ್ಲಿ ಯಾವತ್ತಾದ್ರೂ ಆಗ್ಬೋದಲ್ಲ.
ಅದನ್ನೇ ನಾನು ಕೇಳಿದ್ದಲ್ವಣ್ಣ.
ನಾನು ಅದನ್ನೇ ಹೇಳಿದ್ದೆ, ಡೇಟ್ ಫಿಕ್ಸ್ ಅಂತ ನಾನು ಹೇಳ್ತಾ ಇಲ್ಲ, ತಿಂಗಳು ಫಿಕ್ಸ್ ಆಗೈತೆ. ಬಟ್ ಅದು ಹೆಚ್ಚು ಕಮ್ಮಿ ವೆರಿಫೈ ಆಗ್ತದೆ ಯಾವಾಗ? ಇವಾಗ ನೀನು ಮಾರ್ಚ್ ಅಲ್ಲೇನೆ ಗೃಹ ಪ್ರವೇಶ ಅನೌನ್ಸ್ ಮಾಡ್ಬಿಟ್ಟಿರ್ತೀಯ, ಎಲ್ಲಾರ್ಗೂ ಪತ್ರಿಕೆ ಹಂಚ್ಬಿಟ್ಟಿರ್ತೀಯ. ಒಂದಿನ ಎರಡ್ ದಿನ ಹೆಚ್ಚು ಕಮ್ಮಿ ಮಾಡ್ಬೋದು ಬಿಟ್ರೆ ತಿರ್ಗಿ ಇನ್ನೊಂದ್ ವರ್ಷಕ್ಕೆ ಮಾಡ್ತೀಯಾ?
ಹಾ, ಅದು ನಾನು ಕೇಳ್ತಾ ಇರೋದಣ್ಣ.
ಹಾ, ಅರ್ಥ ಮಾಡ್ಕೊ.
ಹಾ
ಡಿಸೆಂಬರ್ ಅಲ್ಲೇನೆ ಸ್ವಲ್ಪ ವ್ಯವಸ್ಥೆಗಳು ನಡಿಬೇಕು,
ಹಾ ಹ್ಮ್
ಓಕೆ
ಅದು ವ್ಯವಸ್ಥಿತವಾಗಿ ಮಾಡ್ಕೊಂಡು ಹೋಗ್ಬೇಕು. ಹ್ಮ್
ಓಕೆ ಅಣ್ಣ, ಆಯ್ತಣ್ಣ.
ಸರಿ ಅಣ್ಣ, ಆಯ್ತು.
ಅಲ್ಲಿ ಅಂದ್ರೆ ತಾಯಿ ಕೊಡೋ ಒಂದು ಗೌರವ, ಪ್ರೀತಿ, ಅದು ಸೂಪರ್, ತುಂಬಾ ಇಷ್ಟ ಆಗುತ್ತೆ. ಈಗಿನ ನ್ಯೂಸ್ಗೆ ತುಂಬಾ ಒಳ್ಳೆ ಮೆಸೇಜ್ ಅದು ಆಕ್ಚುಲಿ. ಜೈ ಹಳ್ಳಿಕಾರ.
ಇನ್ನೇನ್ ಏನಾಯ್ತಾ?
ಇಲ್ಲ ಅಣ್ಣ, ಅಷ್ಟೇ.
ಅಣ್ಣ, ನಿಮ್ಮ ಮಗಳ ಬಗ್ಗೆ ಒಂದು ಮಾತಾಡಿ ಅಣ್ಣ.
ನಾ ಆ
ಹ್ಮ್
ಹ್ಮ್ ಇಲ್ಲಿ ತುಕ ಅಲ್ಲಿ
ಇಲ್ಲಿ ತಾಯಿ
ಇನ್ನೊಬ್ರು ಇನ್ನೊಬ್ರು ಕೇಳ್ರಿ, ಯಾವ್ದು ಕೊಡೋದು ಉತ್ತರ?
ಸಂತೂಪ
ಅಲ್ಲ, ಏನ್ ಹೇಳ್ತೀನಿ ಅಂದ್ರೆ ಎಲ್ಲಾರ್ಗು ನಾನು ಹೇಳೋದು ಒಂದೇನೆ, ನಾವು ಅಷ್ಟೇ, ನಮ್ಮನ್ನು ನಮ್ಮ ತಂದೆ ತಾಯಿಗಳು ಅಷ್ಟೇ, ಮಕ್ಕಳನ್ನ ಎಲ್ರೂ ಬಯಸೋದು ಒಂದೇ, ಚೆನ್ನಾಗಿರ್ಬೇಕು ಅವ್ರು ಅಂತ ಅಲ್ವಾ? ಯಾವ ತಂದೆ ತಾಯಿನೂ ಮಕ್ಳಿಗೆ ಕೇಡ್ ಬಯಸಲ್ಲ, ಇಲ್ಲ ಮಕ್ಳು ತೊಂದ್ರೆ ಏನ್ ಬಯಸಲ್ಲ, ಏ ನಾನು ಹೇಳೋದು. ಅದಕ್ಕ ಇವತ್ತು ಅನಾಥಾಶ್ರಮಗಳು ರುದ್ರಾಶ್ರಮಗಳು ಯಾಕೆ ಬೇಕು? ನಮ್ಮ ತಂದೆ ತಾಯಿ ನಾವು ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ರೆ ಏನು, ಕೆಲವರು ಅನಾಥರಾಗಿ ಹುಟ್ಟಿ ಯಾರು ಇಲ್ದಿರ ಇರೋರು ಅನಾಥರಾಗೋರ್ನ ಇಂಥ ಪುಣ್ಯಾತ್ಮರು ನೋಡ್ಕೊಂಡ್ಲಿ, ಇಂಥ ನೋಡ್ಕೊಂತವ್ರೆ, ಅದ್ರಕ್ಕ ಹೆಮ್ಮೆ ಪಡೋಣ, ಅದ್ರಕ್ಕೆ ಹೆಮ್ಮೆ ಪಡೋಣ. ಬಟ್ ಎಲ್ಲ ಇದ್ದೂನು ತಕೊಂಬಂದ್ ಬಿಡ್ತೀರಲ್ಲ, ನಿಮ್ಗೆ ನಾಚಿಕೆಗಳಾಗ್ಬೇಕು ಅಂತ ನಾನು ಹೇಳ್ತೀನಿ ಅಷ್ಟೇ. ಏನಣ್ಣ, ಆ ಬದುಕಿರಕ್ಕೆ ಅರ್ಹರಲ್ಲ ಅಂತ ಕೂಡ ಹೇಳ್ಬೋದು, ಏನ್ ತಪ್ಪೇನಿಲ್ಲ ಆ, ಅಲ್ವೇನಣ್ಣ? ಹೌದಾ ಇಲ್ಲ? ಜನ್ಮ ಕೊಟ್ಟು ತಂದೆ ತಾಯಿ ಕೈ ಇಟ್ಟಾಕ್ದಿದ್ಮೇಲೆ ಸಾಕ್ದಿದ್ಮೇಲೆ ಅದು ಬಹಳ ತಪ್ಪು. ಯಾಕಂತಂದ್ರೆ ನಮ್ಗೆ ಈ ಪ್ರಪಂಚ ತೋರ್ಸ್ದವ್ರು ಯಾರು? ಹಾ, ಅಷ್ಟೇ, ಅವರೇ ದೇವ್ರುಗಳು.
ತಾಯಿ ತಾಯಿ.
ದಯವಿಟ್ಟು ಅವ್ರ ನೂರು ತಪ್ಪು ಮಾಡಿ ಜಯಿಸ್ಕೊಬೋದು ತಂದೆ ತಾಯಿ. ನಾವು ಮಕ್ಕಳಾಗಿ ನಾವು ಒಂದ್ ತಪ್ಪು ಮಾಡಿ ಅವರಿಂದ ಜಯಿಸ್ಕೊಳಕ್ಕಾಗಲ್ಲ ಅಲ್ವಣ್ಣ? ಅದ್ರಕ್ಕ ತಂದೆ ತಾಯಿಗಳಿಗೆ ಗೌರವ ಕೊಡ್ರಿ. ತಂದೆ ತಾಯಿಗಳಿಗೆ ಗೌರವ ಕೊಟ್ಟವ್ರೆ ಏನಾದ್ರೂ ಜೀವನದಲ್ಲಿ ಮುಂದಕ್ಕೆ ಬರಕ್ ಸಾಧ್ಯ, ಅಷ್ಟು ಮಾತ್ರ ಹೇಳ್ತೀನಿ.